Welcome to my channel. ಸ್ನೇಹಿತರೆ, ಇವತ್ತು ನಾವು ಕರ್ಬೂಜದ ಜ್ಯೂಸನ್ನು ಮಾಡೋಣ. ಈ ನಾವು ಬೇಸಿಗೆಗೆ ತುಂಬ ಸೆಕೆ ಇದೆ ಈಗ, ಇಂಥ ಸಮಯದಲ್ಲಿ ಇದ್ರ ಜ್ಯೂಸ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ, ಹಾಗೆ ಹೆಲ್ದಿ ಕೂಡ. ಬನ್ನಿ ಸ್ನೇಹಿತರೆ, ಮಾಡೋಣ. ಸ್ನೇಹಿತರೆ, ಇದು ನೋಡಲಿಕ್ಕೆ ಹೀಗೆ ಕಾಣ್ತಿದೆ, ಕಲರ್ ಹೇಗಿದೆಯಲ್ಲ, ಕಾಯಿ ಇರ್ಬೋದು ಅಂತ ಅನ್ಕೋಬೇಡಿ. ಇದು ಕಾಯಲ್ಲ, ನಿಜವಾಗ್ಲೂ ಅದೇ ಟೇಸ್ಟ್ ಇದೆ, ಅದೇ ಸ್ವೀಟ್ನೆಸ್ ಇದೆ. ನೋಡ್ಲಿಕ್ಕೆ ಮಾತ್ರ ಕಲರ್ ಚೇಂಜ್ ಇದೆ. ಇವತ್ತಿನ ಜ್ಯೂಸು karbuja ಅಂತ ಹೆಸರಿದ್ರು ಇದರ ಜ್ಯೂಸಿನ ಕಲರು ಬೇರೆ ಥರನೇ ಬರುತ್ತೆ. ಹಾಗಾಗಿ ನಾನು ಕೂಡ ಕುತೂಹಲ ಆಗಿದ್ದೀನಿ ಹೇಗೆ ಬರುತ್ತೆ ಅಂತ ನೋಡೋಕ್ಕೆ. ನೀವು ಕೂಡ ನೋಡಿರಂತೆ ಬನ್ನಿ. ಇದನ್ನೆಲ್ಲ ತೆಗೆದಿಟ್ಕೊಂಡಿದ್ದೀನಿ. ಇದನ್ನು ಕೂಡ ನಾವು ಬಿಸಾಡೋಗಿಲ್ಲ, ಇದರಲ್ಲಿ ಕೂಡ ನಾವು ಜ್ಯೂಸನ್ನು ಮಾಡೋಣ. ಇದರಲ್ಲಿ ಒಂದು ಒಂದು ಎಕ್ಸ್ಟ್ರಾ ಫ್ಲೇವರ್ ಮತ್ತು ಟೇಸ್ಟ್ ಇರುತ್ತೆ. ಹಾಗಾಗಿ ಇದನ್ನು ಕೂಡ ಮಾಡೋದನ್ನು ತೋರಿಸ್ತೀನಿ. ಚೆನ್ನಾಗಿ ಎಲ್ಲ ಕಟ್ ಮಾಡಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನೀಗ ನಾವು ಮಿಕ್ಸಿ ಜಾರಲ್ಲಿ ಹಾಕೋಣ. ಸ್ನೇಹಿತರೆ, ಇದಕ್ಕೆ ನಾನು ಒಂದು ಒಂದು ಅರ್ಧ ಲೀಟ್ರ್ ಹಾಲನ್ನು ಹಾಕಿ ಮತ್ತು ಬೇಕಾದಷ್ಟು ನೀರನ್ನು ಹಾಕಿ ಸಿಹಿಗೆ ತಕ್ಕಂತೆ ನಿಮಗೆ ಸಕ್ಕರೆ ನಿಮಗೇನು ಬೇಕೋ ಕಲ್ ಸಕ್ಕರೆ ಏನು ಬೇಕಾದ್ರೂ ಹಾಕ್ಕೊಳ್ಬೋದು. ನಾನು ಇದಕ್ಕೆ ಸ್ವಲ್ಪ ಸಕ್ಕರೆ ಕೂಡ ಹಾಕಿದ್ದೀನಿ. ತುಂಬ ಟೇಸ್ಟಿ ಬಂದಿದೆ. ಈಗ ತಯಾರಾಗಿದೆ ನೋಡಿ, ತಯಾರಾಗಿದೆ, ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ಸ್ವಲ್ಪ ಈಗ ಟೇಸ್ಟ್ ಮಾಡಿ ನೋಡೋಣ. ಹ್ಞೂ, ತುಂಬ ಚೆನ್ನಾಗಿದೆ, ಫ್ಲೇವರ್ ತುಂಬ ಚೆನ್ನಾಗಿ ಬಂದಿದೆ. ಇದನ್ನು ಕುಡಿದ್ರೆ ನೀವು ಕಳೆದು ಹೋಗ್ತೀರಾ, ಅಷ್ಟು ಚೆನ್ನಾಗಿದೆ ಸ್ನೇಹಿತರೆ. ನೀವು ಕೂಡ ಮಾಡಿ, ಹಾಗೆ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಿಮಗಿದು ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. Thank you so much. Healthy food with Geethanjali.